ಲೋಕಸಭೆ ಚುನಾವಣೆ ಯಶಸ್ವಿಯಾಗಲು ಸಾಕಷ್ಟು ಸಂಗತಿಗಳು ಜೆಡಿಎಸ್ ಮತ್ತು ಬಿಜೆಪಿ ಪಕ್ಷದಿಂದ ನಡೆದಿದೆ. ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿ ಬಿಜೆಪಿ ಅಭ್ಯರ್ಥಿ ಗೆಲುವು ನಿಶ್ಚಿತ ಎಂದು ಶಾಸಕ ಚನ್ನಬಸಪ್ಪ ಹೇಳಿದರು. ಜೆಡಿಎಸ್ ಜೊತೆಗೆ ಜಂಟಿ ಮಾಧ್ಯಮಗೋಷ್ಠಿ ನಡೆಸಿದ ಅವರು, ಶಿವಮೊಗ್ಗದಿಂದ ಎನ್ಡಿಎ ಅಭ್ಯರ್ಥಿಗೆ ಲಭಿಸಿದೆ. ಮೊದಲು ಸ್ವಚ್ಛತೆ ಇರಲಿಲ್ಲ, ಈಗ ಜೆಡಿಎಸ್ ಜೊತೆ ಬಿಜೆಪಿ ಒಟ್ಟಿಗೆ ಸೇರಿದ್ದೇವೆ. ಎರಡೂ ಪಕ್ಷ ಒಗ್ಗಟ್ಟಾಗಿರುವಂತದ್ದು ದೇಶಕ್ಕಾಗಿ ಬಿರುಕು ಬಾರದಂತೆ ನಡೆಸಿಕೊಂಡು ಹೋಗ್ತಾ ಇದೆ ಎಂದರು.
ಹಾಗಾಗಿ ಯಾವುದೇ ಥರದ ಸಮಸ್ಯೆಗಳು ಬರದೇ ಇರೋ ಹಾಗೆ ಗೆಲುವು ಒಂದೇ ಮಂತ್ರವನ್ನಾಗಿ ಉಪಯೋಗ ಮಾಡಿಕೊಂಡು ಆ ಕಾರ್ಯಕ್ಕೆ ನಾವೆಲ್ಲ ಈಗಾಗಲೇ ತೊಡಗಿಕೊಂಡಿದ್ದೇವೆ. ಹಾಗೆ ಹಾಗೆ ಆ ಕಾರಣಕ್ಕೋಸ್ಕರ ಹೇಳಿದೆ ನಾನು, ಈ ಬಾರಿ ಭಾರತೀಯ ಜನತಾ ಪಾರ್ಟಿಯ ಈ ಒಂದು ಎನ್ ಡಿ ಎ ಅಭ್ಯರ್ಥಿಯ ಗೆಲುವೇನಿದೆ, ಮ ಜನ ಮತದಾರರು ಮಾತಾಡ್ಕೊಳ್ತಾ ಇರೋಂಥ ರೀತಿಯೊಳಗಡೆ ಗೆಲುವು ನಿಶ್ಚಿತ ಅನ್ನುವಂಥ ರೀತಿಯೊಳಗಡೆ ಏನು ಹೇಳಿದರೆ ಆ ಸಂಗತಿಯನ್ನು ತಮ್ಮ ಮುಂದಿಡುವಂಥ ಪ್ರಯತ್ನವನ್ನು ಮಾಡಿದ್ದೇನೆ. ಬರೀ ಎಂಬತ್ಮೂರಲ್ಲ ಅಂತ ಹೇಳಿದರೆ ಎಂಬತ್ಮೂರೊಳಗಡೆ ನಾವು ಶುರು ಮಾಡಿದ್ದು. ಆದರೆ ಶ್ರೀಮತಿ ಇಂದಿರಾ ಗಾಂಧಿಯವರು ತುರ್ತು ಪರಿಸ್ಥಿತಿ ಹೇಳಿದಂಥ ಸಂದರ್ಭದೊಳಗಡೆ ಯಾಕೆ ಇದನ್ನು ನೆನಪು ಮಾಡಬೇಕು ಅಂತ ಹೇಳಿದ್ರೆ, ದೇಶ ಮೊದಲು ಹೇಳಿದಂಥ ಪಾರ್ಟಿ ಭಾರತೀಯ ಜನತಾ ಪಾರ್ಟಿ ಅನ್ನೋದನ್ನು ಅವಾಗವಾಗ ನೆನಪು ಮಾಡ್ಕೊಳ್ಳೋಕ್ಕೆ ಇದೆಲ್ಲದೂ ಕೂಡ ಸಹಕಾರಿಯಾಗತ್ತೆ ಅಂಥೇಳಿ. ಅವತ್ತು ಜೈಲಿನಲ್ಲಿ ಇದ್ದಂಥ ಸಂದರ್ಭದಲ್ಲಿ, ತುರ್ತು ಪರಿಸ್ಥಿತಿಯ ಸಂದರ್ಭ, ಕಾಂಗ್ರೆಸ್ಸಿನ ನೇತೃತ್ವ ಎಲ್ಲ ನಾಯಕರುಗಳನ್ನು ಬಂಧನ ಮಾಡಿದಂಥ ಸಂದರ್ಭದೊಳಗಡೆ, ಜೈಲಲ್ಲಿದ್ದಂಥ ಸಂದರ್ಭದೊಳಗಡೆ ಅದಕ್ಕೆ ಅಡ್ವಾಣಿ, ಅಟಲ್ ಬಿಹಾರಿ ವಾಜಪೇಯಿ, ಜಯಪ್ರಕಾಶ್ ನಾರಾಯಣರವರ ನೇತೃತ್ವದಲ್ಲಿ ಹೋರಾಟ ನಡೆದಂಥದ್ದು ಸಂದರ್ಭದೊಳಗಡೆ ಯಾರ್ಯಾರು ಜೈಲುಗಳಲ್ಲಿದ್ದರು, ಸನ್ಮಾನ್ಯ ದೇವೇಗೌಡರು, ಜೆ ಎಚ್ ಪಟೇಲರು, ಹೀಗೆ ಅನೇಕ ಮಹಾನ್ ನಾಯಕರುಗಳನ್ನು ಬಂಧನದಲ್ಲಿ ಇಟ್ಟಿದ್ದರು. ತುರ್ತು ಪರಿಸ್ಥಿತಿ ಹೋದ ನಂತರ ಈ ದೇಶದ ಹಿತದೃಷ್ಟಿಯಿಂದ ಎಲ್ಲರೂ ಒಂದಾಗಬೇಕು ಅಂತ ಯೋಚನೆ ಮಾಡಿದ್ದು ನಾವು ನೋಡಿದ್ದೇವೆ. ಅವತ್ತು ನಿರ್ಣಯ ಆಯಿತು, ಎಲ್ಲ ಪಕ್ಷಗಳು ಒಟ್ಟಾದರು, ಒಂದಾಗಿ ಜನತಾ ಪಾರ್ಟಿಯಾಗಿ ಹೊರಗಡೆಗೆ ಬಂದಿದ್ದು ಇವತ್ತು ಇತಿಹಾಸ ಅದು. ಯಾಕೆ ಅಂತ ಹೇಳಿದ್ರೆ ದೇಶದ ಪ್ರಜಾಪ್ರಭುತ್ವದ ಉಳಿವಿಗೋಸ್ಕರ ನಾವೆಲ್ಲರೂ ಒಟ್ಟಾಗಬೇಕು ಅಂತೇಳಿ. ಯಾಕಂದರೆ ಸ್ವಾತಂತ್ರ್ಯ ಸಿಕ್ಕ ನಂತರದಲ್ಲಿ ಅನೇಕ ಬಲಿದಾನಗಳಾಗಿ ಸ್ವಾತಂತ್ರ್ಯ ಸಿಕ್ಕದ ನಂತರದೊಳಗಡೆ ನಮ್ಮಲ್ಲಿರೋಂಥ ಸ್ವಾತಂತ್ರ್ಯ ಹರಣ ಆಗ್ತಾ ಇರೋಂಥದ್ದನ್ನು ಯಾವುದಕ್ಕೂ ಕಾರಣಕ್ಕೂ ಕ್ಷಮಿಸಬಾರ್ದು ಅಂತೇಳಿ ಯೋಚನೆ ಮಾಡಿದಂಥ ಪರಿಣಾಮ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ವಿಶೇಷವಾಗಿ ಅದಕ್ಕೆ ಶಕ್ತಿಯನ್ನು ಆ ಹೋರಾಟಕ್ಕೆ ಧಾರೆ ಎರೆದಿದ್ದು ನಮಗೆ ನೆನಪಾಗತ್ತೆ. ಹೀಗೆ ದೇಶ ಮೊದಲು ಅಂತ ಹೇಳಿದಂಥ ಸಂದರ್ಭದೊಳಗಡೆ ಜನಸಂಘವನ್ನು ಜನತಾ ಪಾರ್ಟಿಯೊಳಗೆ ವಿಲೀನ ಮಾಡಿದ್ದು ಕೂಡ ನಮಗೆ ನೆನಪಿದೆ. ಇವತ್ತು ನೇಗಿಲು ಹೊತ್ತ ರೈತ ಇವನೇ ಅನ್ನದಾತ ಅಂತ ಹೇಳಿ ಯೋಚನೆ ಮಾಡಿ ನಾವು ಹೊರಗಡೆಗೆ ಬಂದ್ವಿ. ಆ ಚಿಹ್ನೆಯನ್ನು ಇಟ್ಟುಕೊಂಡು ಹೋರಾಟವನ್ನು ಮಾಡಿದ್ವಿ, ಜನತಾ ಪಾರ್ಟಿ ಅಧಿಕಾರಕ್ಕೆ ಬಂತು. ಇದು ಇತಿಹಾಸ. ಇದು ಹಾಗಾಗಿ ಯಾವುದು ಯಾವ್ಯಾವ ಸಂದರ್ಭದೊಳಗಡೆ ಏನೆಲ್ಲ ನಿರ್ಣಯಗಳನ್ನು ತಗೊಳ್ಬೇಕು ಅಂತ ಆಗತ್ತೆ, ಆ ಎಲ್ಲ ನಿರ್ಣಯಗಳನ್ನು ರಾಷ್ಟ್ರದ ಹಿತದೃಷ್ಟಿಯಿಂದಲೇ ತೊಗೊಂಡಿರುವಂಥದ್ದನ್ನು ನೆನಪು ಮಾಡುವಂಥ ಕೆಲಸ ಮಾತ್ರ ನಾನು ಇವತ್ತಿನ ದಿವಸ ನಾನು ಮಾಡಿದ್ದೇನೆ. ಹಾಗಾಗಿ ನಾವು ಒಟ್ಟಿಗೆ ಹೋಗ್ತೇವೆ. Bharatiya Janata Party J D S ಒಟ್ಟಾಗಿ ಮುಂದಕ್ಕೆ ಹೋಗುತ್ತೆ. ಅಭೂತಪೂರ್ವವಾದಂಥ ಗೆಲುವನ್ನು ಸಾಧಿಸಲಿಕ್ಕೆ ಎಲ್ಲ ರೀತಿಯ ಸಿದ್ಧತೆಯನ್ನು ನಾವು ಮಾಡಿಕೊಂಡಿದ್ದೇವೆ. ಗೆಲುವು ನಿಶ್ಚಿತ, ಇದರೊಳಗಡೆ ಅನುಮಾನ ಬೇಡ ಅನ್ನೋಂಥ ಸಂಗತಿನ ಈ ಸಂದರ್ಭ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಿನ್ನೆ bhadravathi ಗೆ ಹೋಗಿದ್ದೆ ನಾನು. ನಿನ್ನೆ bhadravathi ಯಲ್ಲಿ ನಡೆದಂಥ ಒಂದು ಕಾರ್ಯಕರ್ತರ ಸಭೆಯನ್ನು ನೋಡಿದ್ರೆ bhadravathi ಮತ್ತು ಜನತಾದಳದ ಎಲ್ಲ ಕಾರ್ಯಕರ್ತರು ಒಟ್ಟಿಗೆ ಸೇರುವಂಥ ಪ್ರಯತ್ನ ನಡೀತಲ್ಲಿ. ವೇದಿಕೆ ತುಂಬ ಜನ ಇದ್ದರು. ಎದುರುಗಡೆ ಸುಮಾರು ಎರಡೂವರೆ ಸಾವಿರ ಜನ ಕಾರ್ಯಕರ್ತರ ಪಡೆ ಇತ್ತು, ಜನ ಅಲ್ಲ. ಈ ಥರದ ಅನೇಕ ಸಂಗತಿಗಳನ್ನು ಜೋಡಿಸೋ ಕೆಲಸಗಳನ್ನು ಮಾಡ್ತಾ ಇದ್ದೇವೆ. ಹಾಗಾಗಿ bhadravathi ಯ ನಿಶ್ಚಯ ಮಾಡಿದರೆ ಒಂದು ಲಕ್ಷದ ಹತ್ತು ಸಾವಿರಕ್ಕೂ ಹೆಚ್ಚು ಮತಗಳನ್ನು ಅಂದರೆ ಜನ್ ನಾವು ಕೊಡಿಸ್ತೇವೆ ಅನ್ನೋಂಥ ನಿಶ್ಚಯ ಅವರು ಮಾಡಿದ್ದಾರೆ. shivamogga ದಲ್ಲೂ ಸುಮಾರು ಒಂದು ಒಂದು ಕಾಲು ಲಕ್ಷದಿಂದ ಒಂದೂವರೆ ಲಕ್ಷದವರೆಗೆ ನಮ್ಮ ಪ್ರಯತ್ನಗಳು ನಡೀತಾನೇ ಇದೆ. ಜೆ ಡಿ ಎಸ್ಸಿನ ಮತಗಳು ಒಟ್ಟಿಗೆ ಕ್ರೋಢೀಕರಣ ಮಾಡುವಂಥ ಕೆಲಸ ಮಾಡ್ತಾ ಇದೆ. ಈ ರಾಷ್ಟ್ರಕ್ಕೋಸ್ಕರ ಏನು ಯೋಚನೆ ಮಾಡ್ತಾ ಇದ್ದಾರೆ ಅನೇಕ ದೇಶಭಕ್ತರ ಮತಗಳನ್ನು ಕ್ರೋಢೀಕರಣ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ಹಾಗಾಗಿ ಈ ಬಾರಿ ಮೋದಿಯವರ ಗೆಲುವು, ಹಾಗೆಯೇ shivamogga ದ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ರಾಘವೇಂದ್ರ ಅವರ ಗೆಲುವು, ಭಾರತೀಯ ಜನತಾ ಪಾರ್ಟಿಯ ಗೆಲುವು, ಅಂದರೆ ಎನ್ ಡಿ ಎ ಗೆಲುವು ನಿಶ್ಚಿತ ಅನ್ನೋಂಥ ಸಂಗತಿನ ಈ ಸಂದರ್ಭ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾವು ಒಟ್ಟಾಗಿ ಹೋಗ್ತಾ ಇದ್ದೇವೆ ಅನ್ನೋದು ಕಾರಣಕ್ಕೋಸ್ಕರ ಒಂದು ಸರಿ, ಯಾಕಂದರೆ ಕ್ಲಾರಿಟಿ ಇರಲಿಲ್ಲ ಮುಂಚೆ, ಏನಾಗಬೇಕು ಏನು ಮಾಡಬೇಕು ಅಂತೇಳಿ. ಈಗ ಒಟ್ಟಿಗೆ ಇದ್ದೇವೆ, ಒಟ್ಟಿಗೆ ಮುಂದಕ್ಕೆ ಹೋಗುವಂಥ ಕೆಲಸವನ್ನು ಒಟ್ಟಾಗಿ ಯೋಚನೆ ಮಾಡಿ, ಒಟ್ಟಾಗಿ ಸೇರಿ ಒಟ್ಟಾಗಿ ಯೋಚನೆಯನ್ನು ಮಾಡಿ ಒಟ್ಟಾಗಿ ಕಾರ್ಯ ಮಾಡುವಂಥದ್ದಕ್ಕೆ ನಾವು ಒಟ್ಟಿಗೆ ಹೊರಟಿದ್ದೇವೆ. ಹಾಗಾಗಿ ಜೆ ಡಿ ಎಸ್ಸಿನ ನಮ್ಮ ಎಲ್ಲ ನಾಯಕರುಗಳಿಗೆ, ಕಾರ್ಯಕರ್ತ ಬಂಧುಗಳಿಗೆ ನಾನು ಈ ತಂದ ಸಂದರ್ಭದೊಳಗಡೆ ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು, ಕೃತಜ್ಞತೆಗಳನ್ನು ಕೂಡ ಸಲ್ಲಿಸ್ತೇನೆ. ಯಾಕಂದರೆ ಒಂದು ಎರಡು ಮನಸ್ಸುಗಳು ಒಟ್ಟಾಗಬೇಕೀಗ. ಆದರೆ ಒಟ್ಟಾಗಿದೆ ಯಾಕೆ ಅಂತ ಹೇಳಿದ್ರೆ ದೇಶಕ್ಕೋಸ್ಕರ, ದೇಶ ಚೆನ್ನಾಗಿರಬೇಕು ಅನ್ನೋ ಕಾರಣಕ್ಕೋಸ್ಕರ. ಆ ಹಿನ್ನೆಲೆಯಲ್ಲಿ ಯೋಚನೆಯನ್ನು ಮಾಡಿ ನಾವು ಮುಂದಕ್ಕೆ ಹೋಗ್ತೇವೆ. ಯಾವತ್ತೂ ಕೂಡ ಈ ಒಂದು ನಮ್ಮ ಸಂಬಂಧ ಏನಿದೆ ಎಲ್ಲೂ ಬಿರುಕುಗಳು ಬರದೇ ಇರೋ ಹಾಗೆ ಎಲ್ಲ ನಾಯಕರುಗಳು ಕೂಡ ಒಟ್ಟಾಗಿ ಕೂತು ಯೋಚನೆಯನ್ನು ಮಾಡಿ ಈ ಕಾರ್ಯನ ಮುಂದುವರ್ಸ್ಕೊಂಡು ಹೋಗ್ತೇವೆ. ಭಾರತೀಯ ಜನತಾ ಪಾರ್ಟಿಯ ಎನ್ ಡಿ ಎ ಅಭ್ಯರ್ಥಿಯ ಗೆಲುವು ನಿಶ್ಚಿತ ಅನ್ನೋಂಥ ಸಂಗತಿಯನ್ನು ಮತ್ತೊಮ್ಮೆ ಹೇಳಿ ನಮ್ಮ ನಾಯಕರಾದಂಥ ಪ್ರಸನ್ನ ಕುಮಾರ್ ಅವರು ಪತ್ರಿಕಾಗೋಷ್ಠಿಯನ್ನು ಮುಂದುವರಿಸಬೇಕು.